ಹೇ ಗೈಸ್, ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ನೀವುಗಳು ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ಆಯಿತಾ. ಇದು ನಮ್ಮ ದಕ್ಷಂದು ಪುಟಾಣಿ ಬ್ಯಾಗು. ಸೊ ಹೊಸ ಬ್ಯಾಗು ಹೇಗಿದೆ ಅಂತ ಹೇಳಿ ಆಯಿತಾ. ಅವನು ಸ್ಕೂಲ್ಗೆ ಹೋಗೋಕ್ಕೆ ರೆಡಿ ಆಗ್ತಾ ಇದ್ದಾನೆ. ಆ್ಯಂಡ್ ಅವನಿಗೋಸ್ಕರ ರಾಗಿ ರೊಟ್ಟಿ ಮಾಡ್ತಾ ಇದ್ದಾಳೆ ನಮ್ಮಕ್ಕ. ನಮ್ಮ ದಕ್ಷಗೆ ರಾಗಿ ರೊಟ್ಟಿ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ರಾಗಿ ರೊಟ್ಟಿ ಅವನಿಗೋಸ್ಕರ ರೆಡಿ ಆಗ್ತಾ ಇದೆ ನೋಡಿ. ಸ್ಕೂಲಿಗೂ ಸಹ ಲಂಚ್ ಬಾಕ್ಸಿಗೆ ರಾಗಿ ರೊಟ್ಟಿ ಮಾಡಿಕೊಡ್ತಾ ಇದ್ದಾಳೆ. ತುಂಬ ಸಾಫ್ಟಾಗಿದೆ ಗೈಸ್, ವೆರಿ ಸಾಫ್ಟ್. ತಿಂತಾ ಇದ್ದರೆ ಅದು ರಾಗಿ ರೊಟ್ಟಿ ಅಂತ ಅನಿಸೋದೇ ಇಲ್ಲ, ಅಷ್ಟು ಸಾಫ್ಟಾಗಿದೆ. ನಮ್ಮ ಅಕ್ಕನೂ ಅಷ್ಟೇ ಅಡುಗೆನ ತುಂಬ ಚೆನ್ನಾಗಿ ಮಾಡ್ತಾಳೆ. ನೋಡಿ ಯಾವ ರೀತಿ ಮಾಡ್ತಾ ಇದ್ದಾಳೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಲ್ಲ.
ನಮ್ಮ ಅಕ್ಕ ಮನೆ ಉಚ್ಚಲ್ ಪುಡಿ ಇತ್ತು. ಸೊ ಹಾಗಾಗಿ ರಾಗಿ ರೊಟ್ಟಿ ಉಚ್ಚಲ್ ಪುಡಿ ಸೂಪರ್ ಕಾಂಬಿನೇಷನ್. ಜೊತೆಗೆ ಬಿಸಿ ಬಿಸಿಯಾಗಿ ತುಪ್ಪ ಜಿನುಗ್ತಾ ಇರಬೇಕು. ಅದಕ್ಕೋಸ್ಕರ ನಾನು ಸಹ ಅದನ್ನು ತಿಂತಾ ಇದ್ದೀನಿ. ನೋಡಿ ಅಲ್ಲಿ ರೆಡಿ ಇದೆ ಉಚ್ಚಲ್ ಪುಡಿ. ಇದು ಅಷ್ಟೇ ಚಟ್ನಿ ಪುಡಿ ಥರ ಉಚ್ಚಲ್ ಪುಡಿನೂ ರೆಡಿ ಮಾಡ್ಕೊಂಡು ಇಟ್ಕೊಂಡಿರಬೇಕು. ನಿಮಗೆ ರೆಸಿಪಿ ಬೇಕು ಉಚ್ಚಲ್ ಪುಡಿದು ಅಂದರೆ ನಾನು ನಿಮಗೆ ಯಾವಾಗಾದರೂ ಒಂದು ಸಲ ಮಾಡುವಾಗ ತೋರಿಸ್ತೀನಿ. ಬಟ್ ರೈಟ್ ನಾವು ನೋಡಿ ಈ ರೀತಿ ರೊಟ್ಟಿ, ಬಿಸಿ ಬಿಸಿ ರೊಟ್ಟಿ, ಅದ್ರ ಮೇಲೆ ತುಪ್ಪ ಜಿನುಗಿಸ್ಕೊಂಡು ಆ ಇದು ಈ ರೀತಿ ಉಚ್ಚಲ್ ಪುಡಿನ ಹಾಕ್ಕೊಂಡು ಕಲಿಸ್ಕೊಂಡು ತಿನ್ನಬೇಕು ಗಾಯ್ಸ್. ಯಮ್ಮಿ ಸೂಪರಾಗಿರತ್ತೆ. ನೀವು ಎರಡು ರೊಟ್ಟಿ ತಿಂದರೂ ಸಹ ಸಾಕು ಅನ್ಸಲ್ಲ, ಇನ್ನೂ ಬೇಕು ಬೇಕು ಅನ್ನಿಸ್ತಾ ಇರತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ಓಕೆನಾ? ಇವಾಗ ಟೈಮ್ ಇನ್ನೇನು ಏಳುವರೆ ಆಗ್ತಾ ಬಂತು. ನಮ್ಮ ದಕ್ಷ ಸ್ಕೂಲ್ಗೆ ಹೋಗೋ ಟೈಮು. ಆ ಟೈಮ್ಗೆ ಬಂದುಬಿಟ್ಟು ಡೈನೋಸರ್ ಬುಕ್ ತೋರಿಸ್ತಾ ಇದ್ದ, ಚಿಕ್ಕಿ ನೋಡು ಅಂತ. ನಾನು ಅವಾಗ ಅಂತ ಇದ್ದೆ ಅವನಿಗೆ, ಎಲ್ಲಿ ನೋಡಿದ್ರು ಡೈನೋಸರ್ ಅಲ್ಲ ಮಗನೇ ಅಂತ. ಅವನ ಹತ್ರ ಸಾಫ್ಟ್ ಟಾಯ್ಸ್ ಆಗಿರ್ಬೋದು, ಟೆಡ್ಡಿ ಆಗಿರ್ಬೋದು, ಪ್ರತಿಯೊಂದು ಡೈನೋಸರ್. ಅದೇನೋ ಗೊತ್ತಿಲ್ಲ, ನಮ್ಮ ದಕ್ಷಗೆ ಡೈನೋಸಾರ್ಸ್ ಅಂದರೆ ತುಂಬಾ ಇಷ್ಟ. ಆ್ಯಂಡ್ ಅವನ ಹತ್ರ ಎಷ್ಟೊಂದಿದೆ ನೋಡಿ, ಲೈಕ್ ಬುಕ್ಸಲ್ಲೂ ಅಷ್ಟೇ, ಅದು ಯಾವ್ಯಾವ ರೀತಿ ಎಲ್ಲನೂ ನೋಡ್ಕೊತಾನೆ. ಅಯ್ಯೋ ದೇವ, ಆ ಹೆಸ್ರುಗಳೇ ನಮ್ಮ ಕೈಲಿ ಓದೋಕ್ಕಾಗಲ್ಲ, ಅಷ್ಟು ಥರ ಥರ ಡೈನೋಸರಸ್ ಇದ್ದಾವೆ. ಅದ್ರದ್ದು ಹೆಸ್ರುಗಳು ಓದ್ತಾ ಕೂತ್ಕೊಂಡ್ರೆ ಒಂದು ನೆನಪಿರಲ್ಲ ಗೈಸ್, ಓದೋಕ್ಕೂ ಬರಲ್ಲ. ನೋಡಿ ಅಲ್ಲಿ ಆ್ಯಂಕಿಲಾಸರಸ್ ಅಂತೆ, ಅಮರ್ಗಾಸರಸ್ ಅಂತೆ, ಬ್ರಾಚಿಯಾಸರಸ್ ಅಂತೆ. ಓ ಮೈ ಗಾಡ್. ಬಟ್ ನಮ್ಮ ದಕ್ಷ ಇದನ್ನೆಲ್ಲ ನೋಡಿಕೊಂಡು ಹೇಳ್ಕೊಂಡು ಕೂತ್ಕೋತಾನೆ. ಅದು ಬೇರೆ ನಮ್ಮ ಅಪ್ಪನ ಕೈಲಿ ಬುಕ್ ಕೊಟ್ಬಿಟ್ಟು ಓದಿಸ್ತಾ ಇದ್ದ. ನಮ್ಮ ಅಪ್ಪನ ಕೈಲಿ ಓದೋಕ್ಕೆ ಆಗ್ತಾ ಇರಲಿಲ್ಲ, ಕಷ್ಟಪಡ್ತಾ ಇದ್ರು. ಸೊ ಹೀಗಿದೆ ಕತೆ ನಮ್ಮ ದಕ್ಷದು. ಬಟ್ ಅವನ ಹತ್ರ ಈ ರೀತಿ ಬುಕ್ಸ್ಗಳು ವೆರೈಟೀಸ್ ತುಂಬಾ ಇದೆ ಗೈಸ್. ಇದು ಅಂತ ಅಲ್ಲ, ಏನಿರ್ಬೋದು ಸ್ಟಿಕ್ಕರ್ಸ್ ಆಗಿರ್ಬೋದು, ಅಥವಾ ಇನ್ನು ಲೈಕ್ ಸಾಫ್ಟ್ ಟಾಯ್ಸಲ್ಲಿ ಅಥವಾ ವೆರೈಟಿ ವೆರೈಟಿ ಸ್ಟಿಕ್ಕರ್ಸು ಬೇಜಾನ್ ಇದ್ದಾವೆ. ಅವನ ಹತ್ರ ಆಟ ಸಾಮಾನುಗಳಂತೂ ಲೆಕ್ಕ ಇಲ್ಲ. ಅವನ ಮನೆಯಿಂದ ಹೊರಗಡೆ ಹೋಯಿತು ಅಂದರೆ ಅವನಿಗೊಂದು ಆಟ ಸಾಮಾನು ತಕ್ಕೊಡ್ಲೇಬೇಕು. So it's a must actually.
ನೋಡಿ, ಇದು two fifty plus sticker book. ನಾವೆಲ್ಲ ಏನು ಮಾಡ್ತೀವಿ, ಒಂದೊಂದು ಶೀಟ್ನ ಮಕ್ಕಳು ಹಠ ಮಾಡಿದಾಗ ಎತ್ತಾಕೋ ಬರ್ತೀವಿ. ಬಟ್ ನೋಡಿ, ನಮ್ಮ ಅಕ್ಕ ಭಾವ ಒಂದೊಂದು ಬುಕ್ಕೇ ಕೊಡಿಸ್ಬಿಟ್ಟಿದ್ದಾರೆ. ಅವ್ನಿಗೆ ಯಾವಾಗ ಬೇಕು ಅದನ್ನು ಹಿಂಗೆ ತಕ್ಕೊಳ್ಳೋದು, ಎಲ್ಲಿಗೆ ಬೇಕಲ್ಲಿ ಅಂಟಿಸ್ಕೊಳ್ಳೋದು. ಸೊ ಈ ರೀತಿ ಬೆಳೆಸ್ತಾ ಇರೋದು ಅವರು ಮಕ್ಕಳನ್ನ. ದೊಡ್ಡವನು ಅಷ್ಟೇ, ಚಿಕ್ಕವನು ಅಷ್ಟೇ, ಇಂಥದ್ದು ಬೇಕು ಇಂಥದ್ದು ಬೇಡ ಅಂತಿಲ್ಲ ಗೈಸ್. ಮೈ ಗಾಡ್, ಎಷ್ಟು ಖರ್ಚು ಮಾಡಿಸ್ತಾರೆ ಅಂದರೆ ಅಷ್ಟಿಷ್ಟಲ್ಲ.
ಟೀ ಬೇಕಾ ಗಾಯ್ಸ್? ಈಗಿನ ಜಸ್ಟ್ ಸ್ನಾನ ಮಾಡಿಕೊಂಡು ಸ್ವಲ್ಪ ಲಿಪ್ಸ್ಟಿಕ್ ಹಾಕ್ಕೊಂಡು ಬಂದಿದ್ದೀನಿ. ಸ್ವಲ್ಪ ಹೊರಗಡೆ ಹೋಗೋದಿದೆ, ಶಾಪಿಂಗ್ ಅಂತ ಏನಲ್ಲ, ಹೊರಗಡೆ ಹೋಗಬೇಕು. ಹೋಗುವಾಗ ಹೇಳ್ತೀನಿ ಎಲ್ಲಿಗೆ ಏನು ಎತ್ತ ಅಂತ. ಸೊ ಇವಾಗ ಬನ್ನಿ ಟೀ ಕುಡಿಯೋಣ ಫಸ್ಟು. ಈ ಡ್ರೆಸ್ ಬಗ್ಗೆ ನಿಮಗೆಲ್ಲ ಗೊತ್ತೇ ಇರುತ್ತೆ. ಈಗ ರೀಸೆಂಟಾಗಿ ನಾನು ಬರ್ಡೇಗೆ ತೊಗೊಂಡಿದ್ದು. ಹೇಗೆ ಕಾಣ್ತಾ ಇದೆ ಅಂತ ನನಗೆ ಕಮೆಂಟ್ ಮಾಡಿ, ಮರೀದನೇ ಕಮೆಂಟ್ ಮಾಡಿ. ಬನ್ನಿ ಗಾಯ್ಸ್, ಬ್ಯಾಕ್ ಕ್ಯಾಮ್ರಾದಲ್ಲಿ ನೋಡೋಣ ಹೇಗೆ ಕಾಣಿಸ್ತಾ ಇದ್ದೀನಿ ಆ್ಯಂಡ್ ಈ ಡ್ರೆಸ್ ನನಗೆ ಹೇಗೆ ಸೂಟ್ ಆಗ್ತಾ ಇದೆ, ಹೇಗೆ ಕಾಣ್ತಾ ಇದೆ ಅಂತ. ಈ ಡ್ರೆಸ್ ಬಗ್ಗೆ ಹೇಳಬೇಕು ಅಂದರೆ, ಇದು ನಾನು ಒರಾಯನ್ ಮಾಲಲ್ಲಿ ತಗೊಂಡಿದ್ದು ಇದು. ಬಟ್ ಯಾವ ಔಟ್ಲೆಟ್ ಅನ್ನೋದು ಮರ್ತೋಯ್ತು, ಮೇ ಬಿ ಮರ್ತೋಗಿದೆ. ಸೊ ಇದು ಬಂದು ನನ್ನ ಬರ್ಡೇದು. ಹೇಗೆ ಕಾಣ್ತಾ ಇದ್ದೀನಿ? ಸೊ ಈ ರೀತಿ ಕಾಣ್ತಾ ಇದ್ದೀನಿ. ಓಕೆ ಓಕೆ, not bad. ಹೊರಗಡೆ ಹೊರಟಿದ್ದೀನಿ ಸಿಂಪಲ್ ಆಗಿ ಗೈಸ್. ನಾನು ಹೆವಿ ಮೇಕಪ್ ಅಂತೂ ಇಲ್ವೇ ಇಲ್ಲ, ಜಸ್ಟ್ ಲಿಪ್ಸ್ಟಿಕ್ ಅಷ್ಟೇ ನಾನು ಅಪ್ಲೈ ಮಾಡಿರೋದು. ಯಾವಾಗಲೂ ಅಷ್ಟೇ ನಾನು ವೆರಿ ಸಿಂಪಲ್. ಆ್ಯಕ್ಚುಲಿ ನಾನು ಒಬ್ಬಳೇ ಹೊರಟಿದ್ದೆ ಇವತ್ತು ಹೋಗಬೇಕು ಅಂತ. ಆಮೇಲೆ ನನ್ನ ಮಗ ಜಾಯ್ನ್ ಆಗ್ತೀನಿ ಅಂದ, ಈಗ ನಮ್ಮ ಅಕ್ಕ ಜಾಯ್ನ್ ಆಗ್ತೀನಿ ಅಂತ ಇದ್ದಾಳೆ. ಸೊ ಗೊತ್ತಿಲ್ಲ ಅಟ್ ಲಾಸ್ಟ್ ಫೈನಲಿ ಮನೆಯಿಂದ ಹೊರಗೆ ಹೋಗುವಾಗ ಎಷ್ಟು ಜನ ಹೋಗ್ತಿದ್ದೀವಿ ಅಂತ ನೋಡೋಣ. ಹ್ಮ್ ಹ್ಮ್ ಎಲ್ಲಿ ಹೋಗ್ತಾ ಇದ್ದೀನಿ ಗೊತ್ತಾ? ಕೋರಮಂಗಲ ಹೋಗ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತು, ನಾನು ಲಾಸ್ಟ್ ಟೈಮ್ ಬ್ಲೌಸ್ನ ಸ್ಟಿಚಿಗೆ ಕೊಟ್ಟಿದ್ದೆ ಅಲ್ಲ, ಅದನ್ನು ತಗೋಬೇಕು. ಮತ್ತೆ ನಮ್ಮ ಅಕ್ಕ ಏನೋ ಫೋರಮಲ್ಲಿ ಶಾಪಿಂಗ್ ಮಾಡಬೇಕು ಅಂತ ಇದ್ಲು, ಗೊತ್ತಿಲ್ಲ ನೋಡಬೇಕು ಅಂತ ಇದ್ಲು. ಸೊ ನೋಡೋಣ. ಬಟ್ ನಾನಂತೂ ಶಾಪಿಂಗ್ ಮಾಡಲ್ಲ ಗೈಸ್, ಯಾಕೆ ಅಂದರೆ ನನ್ನ ಹಸ್ಬೆಂಡ್ ಬರ್ತಾ ಇದ್ದಾನೆ. ಸೊ ಅವನ ಜೊತೆ ಶಾಪಿಂಗ್ ಮಾಡ್ತೀನಿ, ನಂದೇನು ಅಂತ ಶಾಪಿಂಗ್ ಇಲ್ಲ. ಆ್ಯಂಡ್ ಇವತ್ತು ಇನ್ನೊಂದು ಸರ್ಪ್ರೈಸ್ ಇದೆ, ಅದೇನು ಅಂತ ನೀವೇ ಕೊನೆ ತನಕ ವ್ಲಾಗ್ನ ವಾಚ್ ಮಾಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ. ಯಾರು ಸ್ಕಿಪ್ ಮಾಡಬೇಡಿ, ಓಕೆನಾ? ನಿಮಗೆ ನನ್ನ ಬ್ಲಾಗ್ ಹೇಗೆ ಅನ್ನಿಸ್ತಾ ಇದೆ ಅಂತ ಕಮೆಂಟ್ ಮಾಡೋದನ್ನು ಸಹ ಮರಿಬೇಡಿ. ಹಾಗೆ ಲೈಕ್ ಮಾಡಿ ಗಾಯ್ಸ್. ಲೈಕ್ ಮಾಡೋಕೆ ಇಷ್ಟ ಇಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೊಂದು ದಿನ ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗೇ ಆಗುತ್ತೆ. So I can assure that ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ.
ಇನ್ನೊಂದು ವಿಷಯ ಏನು ಗೊತ್ತಾ, ಈ ಡ್ರೆಸ್ ಬಗ್ಗೆ ಹೇಳಬೇಕು ಅಂದರೆ ನನಗೆ ತುಂಬ ವರ್ಷದಿಂದ ನಾನು ಈ ಥರ ಡ್ರೆಸ್ ತಗೋಬೇಕು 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 ಅಂದ್ಕೊಂಡಿದ್ದೆ, ಬಟ್ ತಗೊಳಕ್ಕೆ ಆಗ್ತಾ ಇರಲಿಲ್ಲ. ಬಟ್ ನನ್ನ ಹತ್ರ ಇತ್ತು ಮುಂಚೆನೆ, when I was studying eighth or ninth ಅನ್ಸುತ್ತೆ, ನಾನು ಜೀನ್ಸಲ್ಲಿ, I mean blue ಜೀನ್ಸಲ್ಲಿ ಡಂಗ್ರಿ ಡ್ರೆಸ್ ತಗೊಂಡಿದ್ದೆ. ಇದನ್ನು ನಾವು ಅವಾಗ ಡಂಗ್ರಿ ಅಂತ ಇದ್ವು, ಇವಾಗ ಏನಂತಾರೆ ಅಂತ ಗೊತ್ತಿಲ್ಲ ನನಗೆ. ಸೊ ನನ್ನ ಹತ್ರ ಮುಂಚೆನೇ ಇತ್ತು, ಬಟ್ ಅದಾದಮೇಲೆ ತುಂಬ ಸಲ ಟ್ರೈ ಮಾಡಿದೆ ಈ ಕೈಂಡ್ ಆಫ್ ಈ ಪ್ಯಾಟ್ರನಲ್ಲಿ ನಾನು ಔಟ್ಫಿಟ್ ತಗೋಬೇಕು ತಗೋಬೇಕು ಅಂತ, ಬಟ್ ತಗೊಳಕ್ಕೆ ಆಗ್ತಾ ಇರಲಿಲ್ಲ. ಸೊ ಈ ಸಲ ತಗೊಂಡಿದ್ದೆ ಅಲ್ಲ, ನನಗೆ ತುಂಬಾ ಇಷ್ಟ ಆಗಿದೆ ಇದು ಡ್ರೆಸ್ಸು. My favourite dress ಅಂತ ಹೇಳ್ಬೋದು, one of my favourite outfit. ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ ಆಯಿತಾ.
ನಮ್ಮಕ್ಕ ಸ್ಕೂಲಿಂದ ಬರೋದು ಲೇಟ್ ಆಗುತ್ತೆ, ಹಾಗಾಗಿ ಹೇಗೋ ರೆಡಿ ಆಗಿದ್ದೀನಲ್ಲ, ಸೊ ಒಂದು ರೀಲ್ಸ್ ಮಾಡೋಣ ಅಂದ್ಬಿಟ್ಟು ಮಾಡಿದೆ. ಜಸ್ಟ್ ಸಿಂಪಲ್ ಗೈಸ್, ಮಿರರ್ ಮುಂದೆ ಒಂದೆರಡು ಫೋಟೋ ತಕ್ಕೊಂಡು ಹೀಗೆ ಸ್ಟೆಪ್ಸ್ ಇಳಿಯೋದು ಇಷ್ಟೇ, ಮತ್ತೇನು ವಿಶೇಷತೆ ಇಲ್ಲ ಇಲ್ಲಿ.
ನಮ್ಮ ಅಕ್ಕನೂ ಬರ್ತೀನಿ ಅಂದ್ಲು, ಅದಕ್ಕೆ ರೆಡಿ ಆಗಿಬಿಟ್ಟು ಮಲ್ಕೊಂಡಿದ್ದೀನಿ. Because ನಮ್ಮ ಅಕ್ಕ ಸ್ಕೂಲಿಗೆ ಹೋಗಿದ್ದಾಳೆ, ಅವಳು ಬಂದಮೇಲೆ ಹೊರಡಬೇಕು. ಯಾವಾಗ ಹೋಗ್ತೀವಿ ಯಾವಾಗ ಬರ್ತೀವಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಗೈಸ್. ಇದು ಈ ಕಡೆ ಆದರೆ ಅದು ಆ ಕಡೆ, ವೈಟ್ ಫೀಲ್ಡಲ್ಲಿ ಕೋರಮಂಗಲ ಎಲ್ಲಿ ಏನು ಮಾಡ್ತೀವೋ ಏನು ಕತೆನೋ. ನಾನಂತೂ ರೆಡಿ ಆಗಿಬಿಟ್ಟು ಹಿಂಗೆ ಮಲ್ಕೊಂಡಿದ್ದೀನಿ ನೋಡಿ. ಒಬ್ರೋಗಿ ಇಬ್ಬರಾಯಿತು, ಇಬ್ಬರೋಗಿ ಮೂರಾಯಿತು, ಈಗ ಮೂರೋಗಿ ನಾಲ್ಕಾಗಿದೆ. So we are going four members ನಾವು. ಬನ್ನಿ ಹೋಗೋಣ. ನಮ್ಮ ಚಿಂಟುಗೆ ಶರ್ಟ್ ಹಾಕೊಳ್ಳೋ ಅಂತ ಕೊಟ್ಟಿದ್ದೆ, ಅವನು ಟೀ ಶರ್ಟ್ ಹಾಕೊಂಡು ಬರ್ತಾ ಇದ್ದಾನೆ. ಬಾ. ಹ್ಞೂ
ಎಲ್ಲ ನಮ್ಮಲ್ಲಿ ಬರಾಕತ್ತೈತಿ.
ಬಾರಪ್ಪ V I P.
Madam
O T P Lavanya.
ಹಾಂ, ಕೊಡಿ phone. Zero six four three.
zero six four.
Yeah.
Okay.
ಇಬ್ರು ಫುಲ್ ಅರ್ಥಮಾನ ಆಗೋದು.
Okay madam.
ರೀ ಮಿಲ್ಕ್ ರಮ್ಮ ತಗೊಳಮ್ಮ ತಗೊಳ.
ಸಾವಿರ ಲೇಟ್ ಆಗುತ್ತೆ
ಹ್ಞೂ.
ನಾಲ್ಕು ಸಾವಿರ.
ನಾನು ಲೋ ಬಡ್ಜೆಟಲ್ಲಿ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಯಾಕೋ ಊರಿಂದ ಹೊರಡ್ಬೇಕಾದ್ರೇ ನನಗೆ ಹೈ ಬಡ್ಜೆಟ್ ಆಗೋಯ್ತು. ಇಲ್ಲಿ ನೋಡಿದ್ರೆ ವೆರಿ ಹೈ ಹೈ ಬಡ್ಜೆಟು.
ಯಾರಪ್ಪ ಇಲ್ಲೂ ಕ್ಲೋಸ್ ಮಾಡ್ಕೋತೀಯಲ್ಲಪ್ಪ.
ಒಬ್ಬರು ಬಸ್ ಹತ್ತಲ್ಲ ಅಂತಾರೆ, ಕ್ಯಾಬೇ ಬೇಕು ಅಂತಾರೆ. ಸೊ ಕೊನೆಗೂ ಬಂದಿದ್ದೀವಿ ನೋಡಿ ರಾಧಿಕಾ ಡಿಸೈನರ್ ಹತ್ರ. ಸೊ ಇಲ್ಲಿಗೆ ಆ್ಯಕ್ಚುಲಿ ನಾನು ಅವ್ರಿಗೆ ಮುಂಚೆನೇ ಕಾಲ್ ಮಾಡಲಿಲ್ಲ, ಯಾಕೆಂದರೆ ನಂದು ಯಾವುದು ಕನ್ಫರ್ಮ್ ಇರಲಿಲ್ಲ ಗೈಸ್. ಒಬ್ಬೊಬ್ಬರಾಗಿ ಬರ್ತೀನಿ ಅಂತಾರೆ, ಬೇಡ ಅಂತಾರೆ, ಹೋಗೋಣ ಅಂತಾರೆ, ಬೇಡ ಅಂತಾರೆ. ಸೊ ನಾನು ಯಾವುದು ಡಿಸೈಡ್ ಮಾಡ್ಕೊಂಡಿರಲಿಲ್ಲ, ಹೀಗೆ ಡೈಲಮಾದಲ್ಲಿದ್ದೆ. ಬಟ್ ಆದರೂ ಸಹ ನೆಕ್ಸ್ಟ್ ಡೇ ನಾನು ಚನ್ನರಾಯಪಟ್ಟಣಕ್ಕೆ ಹೋಗಲೇಬೇಕಿತ್ತು ಅಂದ್ಕೊಂಡು ಅವತ್ತಿನ ದಿನ ಏನಾದರೂ ಆಗಲಿ ಹೊರಟೇ ಬಿಡೋಣ ಅಂದ್ಬಿಟ್ಟು ಎಲ್ಲ ಸೇರಿ ಹೊರಟು ಬಂದ್ವು. ಆದರೆ ಅವರು ಇರಲಿಲ್ಲ, ಬಟ್ ಅವ್ರ ಅಸಿಸ್ಟೆಂಟ್ ಇದ್ದರು, ಅವರೇ ನನಗೆ ಡೆಲಿವರಿ ಮಾಡಿದ್ರು. ಆ್ಯಂಡ್ ಬ್ಲೌಸು ಸಹ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ. ಸೈಜ್ ಎಲ್ಲ ಕರೆಕ್ಟಾಗೇ ಇದೆ, ಆದರೆ ಸ್ವಲ್ಪ ಆಲ್ಟ್ರೇಷನ್ ಇತ್ತು, ಬಟ್ ಆ ಮೊಮೆಂಟಲ್ಲೇ ಆಲ್ಟ್ರೇಷನ್ ಮಾಡಿಕೊಟ್ರು. ಸೊ ಫಿಟ್ಟಿಂಗ್ಸ್ ಬಂದು ಸೂಪರಾಗಿದೆ, ತುಂಬ ಚೆನ್ನಾಗಿದೆ ಗೈಸ್. ಫಿನಿಶಿಂಗ್ ಸಹ ಅಷ್ಟೇ ಕ್ಲೀನಾಗಿ ನೀಟಾಗಿ ಇದೆ. ನಾನಂತೂ ಇವ್ರನ್ನ ರೆಫರ್ ಮಾಡ್ತೀನಿ. ರಾಧಿಕಾ ಡಿಸೈನರ್ ಸ್ಟುಡಿಯೋ ಅಂತ ಕೋರ್ಮಂಗ್ಲಾದಲ್ಲಿದ್ದಾರೆ, near by Forum. Even blouse design ಸಹ ಸೂಪರ್ ಸೂಪರ್ ಆಗಿರೋದಿದೆ, ತುಂಬಾನೇ ಪ್ಯಾಟ್ರನ್ಸ್ ಇದೆ. ಒಂದ್ಸಲ ಕಾಂಟ್ಯಾಕ್ಟ್ ಮಾಡಿ ನೋಡಿ ಆಯ್ತಾ.
ನಮ್ಮ ಅಕ್ಕ ಟೈಮ್ ಪಾಸ್ ಮಾಡಕ್ ಆಗ್ದೇನೆ ನನ್ನ ವ್ಲಾಗ್ ನೋಡ್ತಾ ಇದ್ದಾಳೆ. ನೋಡಿ ನೋಡಿ ನೋಡಿ, ಅದನ್ನೇ ಎಷ್ಟು ಸಲ ನೋಡ್ತೀಯಪ್ಪ, ನಮ್ಮ ಅಪ್ಪ ನಮ್ಮ ಅಕ್ಕಂಗೆ ಅಂತ ಕೊಟ್ಟಿದ್ದಾರೆ.
ಅಲ್ಲೇ ಆಟೋಗಳು ತುಂಬ ಇದ್ವು, ಬಟ್ ಅವರು ಮನ್ಸಿಗೆ ಬಂದಿದ್ದ ರೇಟ್ ಕೇಳ್ತಾರೆ. ಹಾಗಾಗಿ ಊಬರ್ ಆಟೋ ಬುಕ್ ಮಾಡಿದ್ವು, ಅದು ಬರೋದು ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಅಲ್ಲೇ ಇದ್ದ ಪಕ್ಷಿಗಳನ್ನ ನೋಡ್ತಾ ನಿಂತಿದ್ವು. ಅಲ್ಲಿಂದ ಮುಗಿಸ್ಕೊಂಡು ನಮ್ಮ ಅಕ್ಕ ಕೋರಮಂಗಲ ಫೋರಮ್ಗೆ ಹೋಗ್ಬೇಕು ಅಂತ ಅಂದ್ಲು, ಅದಕ್ಕೋಸ್ಕರ ಅಲ್ಲಿ ಹೋಗ್ತಾ ಇದ್ದೀವಿ. ನಮ್ಮ ಅಕ್ಕ ಇಷ್ಟು ದಿನದಲ್ಲಿ ಒಂದು ಸಲನೂ ಕೋರಮಂಗಲ ಫೋರಮ್ಗೆ ಹೋಗಿಲ್ಲ, ಇದೇ ಫಸ್ಟ್ ವಿಸಿಟ್ ಅವಳದು.
ಯಾವ ಹ್ಯಾಟು?
ಹಾಗಾಗಿ ಹೇಗೂ ಈ ಕಡೆ ಬರ್ತಾ ಇದ್ನಲ್ಲ ಅಂದ್ಬಿಟ್ಟು ಅವಳನ್ನು ಕರ್ಕೊಂಡು ಬಂದಿದ್ದೀನಿ. ಅವಳಿಗೋಸ್ಕರನೇ ಆ್ಯಕ್ಚುಲಿ ಕ್ಯಾಬ್ ಮಾಡಿಕೊಂಡು ಕರ್ಕೊಂಡು ಬಂದಿರೋದು, ಅದರ್ವೈಸ್ ನಾನು ಒಬ್ಬಳೇ ಬರ್ತಾ ಇದ್ದೆ. ಈ ಗ್ಯಾಪಲ್ಲಿ ನಮ್ಮ ಅಮ್ಮಂದೊಂದು ದೊಡ್ಡ ಕತೆ. ಅವರು ಯಾವುದೇ ಮಾಲ್ಸಿಗೆ ಬಂದರೂ ಸಹ ಎಸ್ಕಲೇಟರ್ ಹತ್ತಲ್ಲ, ಅಯ್ಯಯ್ಯಪ್ಪ ಅಯ್ಯಯ್ಯಪ್ಪ ಅಂತಾರೆ. ಸೊ ಹತ್ತೋದೇ ಇಲ್ಲ, ಎಲ್ಲೋದ್ರೂ ಲಿಫ್ಟ್ನ ಹುಡುಕೊಂಡು ಹೋಗಿ ಹತ್ತಬೇಕು. ಸೊ ಈ ಗ್ಯಾಪಲ್ಲಿ ಅವರು ರೆಸ್ಟ್ ರೂಮ್ಗೆ ಹೋಗಬೇಕು ಅಂದರು. ಸೊ ರೆಸ್ಟ್ ರೂಮಿಗೆ ಕರ್ಕೊಂಡು ಬಂದು ಈಗ ಲಿಫ್ಟ್ ಕಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಹುಡುಕ್ತಾ ಇದ್ದೀನಿ. ಸೊ ಇಲ್ಲೇ ಸಿಕ್ತು ಲಿಫ್ಟು. ಅಷ್ಟರಲ್ಲಿ ನಮ್ಮ ಅಕ್ಕ ಮತ್ತು ನಮ್ಮ ಚಿಂಟು ಇಬ್ಬರೂ ಫುಡ್ ಕೋರ್ಟಿಗೆ ಹೋದರು. ಅಲ್ಲಿ ಏನೇನು ಸಿಗುತ್ತೆ ನೋಡ್ತೀವಿ, ಆರ್ಡರ್ ಮಾಡಿಟ್ಟಿರ್ತೀವಿ, ನೀವು ಎಲ್ಲ ಮುಗಿಸ್ಕೊಂಡು ಬನ್ನಿ ಅಂತ. Because ನಮ್ಮಮ್ಮ ಎಲ್ಲ ಹೋಗಿರೋದು ಲೇಟ್ ಆಗುತ್ತೆ ಅಂತ ಅವ್ರಿಗೆ ಗೊತ್ತು. ಹಾಗಾಗಿ ಅವರು ಕೆ ಎಫ್ ಸಿಗೆ ಹೋಗಿದ್ರು, ಅಲ್ಲಿ ಏನೂ ಇಷ್ಟ ಆಗಲಿಲ್ವಂತೆ, ಅವ್ರಿಗೆ ಬೇಕಾಗಿದ್ದಿರಲಿಲ್ವಂತೆ. ಅದಕ್ಕೆ ಫೈನಲಾಗಿ ಬರ್ಗರ್ ಕಿಂಗಿಗೆ ಹೋಗಿ ಆರ್ಡರ್ ಮಾಡಿ ವೆಯ್ಟ್ ಮಾಡ್ತಾ ಇದ್ದೀವಿ.
ಏನೇನು ಆರ್ಡರ್ ಮಾಡಿದ್ವು ಅಂದರೆ, ಎರಡು ಡಬಲ್ ಕ್ರಿಸ್ಪಿ ಚಿಕನ್ ಮಾಡಿದ್ವು, ಒಂದು family meal double crispy chicken, ಇನ್ನೊಂದು ಏನೋ ತಂದೂರಿ ಉಪ್ಪರೋ ಏನೋ ಇತ್ತು. ಸೊ ಅದನ್ನು ಮಾಡಿದ್ವು, ಅದು ನಮ್ಮ ಚಿಂಟುಗೋಸ್ಕರ ಅಂತ. ಎಲ್ರಿಗೂ ಐಸ್ ಕ್ರೀಮ್ ಇಷ್ಟ ಅಲ್ಲ, ಸೊ ಅಲ್ಲೇ ಸಾಫ್ಟಿ ಇತ್ತು, ಹಾಗಾಗಿ ಎಲ್ಲರೂ ಸಹ ಸಾಫ್ಟಿ ತಿಂದ್ವು. ಸಾಫ್ಟಿ ಇಲ್ಲಿ ತುಂಬ ಚೆನ್ನಾಗಿತ್ತು ಗೈಸ್, ನಮಗಂತೂ ತುಂಬ ಇಷ್ಟ ಆಯಿತು. ನಮ್ಮ ಅಕ್ಕ ಅಷ್ಟಾಗಿ ತಿನ್ನಲ್ಲ ಐಸ್ ಕ್ರೀಮ್ಸು, ಆದರೂ ಸಹ ನಮ್ಮ ಅಕ್ಕನೂ ಹೇಳ್ತಾ ಇದ್ಲು ಐಸ್ ಕ್ರೀಮ್ ತುಂಬ ಚೆನ್ನಾಗಿದೆ ಅಂತ. ವ್ಲಾಗ್ ಸ್ಟಾರ್ಟ್ ಮಾಡುವಾಗಲೇ ಹೇಳಿದ್ದೆ ಇವತ್ತು ನಿಮಗೆಲ್ಲ ಒಂದು ಸರ್ಪ್ರೈಸ್ ಇದೆ ಅಂತ. ಅದೇನಪ್ಪ ಅಂದರೆ ನೋಡಿ, ಇವರು ವರ್ಷ ಮತ್ತು ಕಿರಣ ಅಂತ ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸು. ತುಂಬ ದಿನದಿಂದ ಅಕ್ಕ ಮೀಟ್ ಮಾಡಬೇಕು ಅಂತ ಹೇಳ್ತಾ ಇದ್ರು. ಲಾಸ್ಟ್ ಟೈಮ್ ನಾನು ಕೋರಮಂಗಲ ಫೋರಮ್ ಬಂದಿದ್ದೆ ಅಂದಾಗ ಬೇಜಾರು ಮಾಡಿಕೊಂಡ್ರು, ಮುಂಚೆನೇ ಹೇಳೋದಲ್ವಾ ಅಂತ. ಅದಕ್ಕೆ ಈ ಸಲ ಪ್ಲ್ಯಾನ್ ಮಾಡಿ ಎಲ್ಲರೂ ಮೀಟ್ ಮಾಡಿದ್ವು.
ತಗೊಳ್ಳಿ ಚಿಂಟು, ಚೆನ್ನಾಗಿಲ್ವೇನೋ?
ಒಟ್ಟಿನಲ್ಲಿ ನಮ್ಮ ಅಕ್ಕನ ಆಸೆ ನೆರವೇರ್ತು. ಕೋರಮಂಗಲ ಫೋರಮ್ ನೋಡಿದ್ಲು, ಆದರೆ ಏನೂ ತೊಗೊಳ್ನಿಲ್ಲ ನಾವಲ್ಲಿ. ಆ ಚಿಂಟುಗೆ ಬ್ಯಾಗ್ ತೊಗೋಬೇಕಂತ ಹೋದ್ವು, ಬಟ್ ನನಗೆ ಅಲ್ಲಿ ಅದಕ್ಕಿಂತ ಆನ್ಲೈನಲ್ಲೇ ನಮಗೆ ಕಂಪ್ಯಾರಿಟಿವ್ಲಿ ಲೆಸ್ ಸಿಗುತ್ತೆ ಅಂತ ಅನ್ನಿಸ್ತು. ಇನ್ನು ಶೂಸ್ ತೊಗೊಳೋಣ ಅಂತ ಹೋದೆ, ಅವನಿಗೆ ಬೇಕಾಗಿದ್ದು black shoes, school shoes. But ಅಲ್ಲಿ ಅವನೇನು ನೋಡ್ತಾ ಇದ್ದಾನಲ್ಲ ಬ್ರ್ಯಾಂಡ್ಸು, ಅಲ್ಲಿ ಯಾವುದೂ ಅವನಿಗೆ ಬೇಕಾಗಿರೋ ಥರ ಶೂಸ್ ಇರಲಿಲ್ಲ. ಹಾಗಾಗಿ ಅದು ಸಹ ತಗೊಳ್ನಿಲ್ಲ. ನನಗೆ ಗೊತ್ತು, ಅವನಿಗೆ ಮುಂಚೆಯಿಂದನೂ ಹೇಳ್ತಾ ಇದ್ದೆ, ನಿನಗೆ ಬೇಕಾಗಿರೋ ಶೂಸ್ ಬಾಟಾದಲ್ಲಿ ಮಾತ್ರ ಸಿಗೋದು, ಬಾಟಾ ತಕ್ಕೊಡ್ತೀನಿ ಬಾ ಅಂದರೆ, ಇಲ್ಲ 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 ನನಗೆ ನೈಕಿನೇ ಬೇಕು, ಅಡಿಡಾಸೇ ಬೇಕು ಅಂತ ಕೂತಿದ್ದ. ಸೊ ಆಯಿತು ನೋಡಪ್ಪ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ದೆ, ಬಟ್ ಸಿಗಲಿಲ್ಲ ಲಕ್ಕಿಲಿ. ಅದು ನನಗೂ ಖುಷಿನೇ ಆಯಿತು, because ಇಲ್ಲ ಅಂದರೆ ಶೂಗೆ ನಾಲ್ಕೈದು ಸಾವಿರ ರೂಪಾಯಿ ಹಾಕಬೇಕಿತ್ತು. ಫೈನಲಿ ಕರ್ಕೊಂಡು ಬಂದೆ. ಒಟ್ಟಿನಲ್ಲಿ ಯಾರು ಏನೂ ತೊಗೊಳ್ನಿಲ್ಲ. ಊಟ ಮಾಡ್ಕೊಂಡ್ವು, ಫ್ರೆಂಡ್ಸ್ ಜೊತೆ ಮೀಟ್ ಆಯಿತು, ಬಂದ್ವು. ಇವನ್ ಕ್ಯಾಬ್ ಬುಕ್ ಮಾಡಿದ್ವು, ಅಲ್ಲೂ ಸಹ ತುಂಬ ವೇಟಿಂಗ್ ಟೈಮ್ ತೊಗೋತು, ಯಾವುದೂ ನೆಟ್ಟಗಾಗಲಿಲ್ಲ ಅನ್ಬೋದು. ಈವನ್ ಫ್ರೆಂಡ್ಸ್ ಜೊತೆನೂ ಜಾಸ್ತಿ ಮಾತಾಡೋಕ್ಕಾಗಲಿಲ್ಲ, ಪಾಪ ಅವ್ರ ಜೊತೆ ಹೋಗಿ ಏನು ತಿನ್ನೋಕ್ಕೂ ಸಹ ಆಗಲಿಲ್ಲ, ಸ್ವಲ್ಪ ಬೇಜಾರಾಯಿತು. ನೋಡ್ತಾ ಇದ್ದೀರಲ್ಲ ಟ್ರಾಫಿಕ್ಕು ಒಳ್ಳೆ ಹನುಮಂತನ ಬಾಲದ ಥರ ಇದೆ. ಫೈನಲಿ ವೈಟ್ ಫೀಲ್ಡ್ ಫೋರಮಿಗೆ ಬಂದಿದ್ದೀವಿ ನೋಡಿ.
ನೋಡಿ ಗೈಸ್, ನಮ್ಮನೆ ಜನ ಕೋರಮಂಗಲ ಫೋರಮ್ ಅಲ್ಲಿ ಏನೂ ತಗೊಳ್ನಿಲ್ಲ, ಈಗ ವೈಟ್ ಫೀಲ್ಡ್ ಫೋರಮಿಗೆ ಬಂದಿದ್ದಾರೆ. ನೋಡೋಣ ಏನ್ ತಗೋತಾರೆ ಅಂತ. ಫಿಫ್ಟೀನ್ತ್ ಆನಿವರ್ಸರಿ, ಫಿಫ್ಟೀನ್ ಪ್ರೋ ಇಂದ ಫಿಫ್ಟೀನ್ತ್ ಆನಿವರ್ಸರಿ. ಹದಿನೈದು ವರ್ಷ ಆಯ್ತಾ ಇದು ಸ್ಟಾರ್ಟ್ ಆಗಿ? ಅನ್ಸೋದೇ ಇಲ್ಲ. ಹದಿನೈದು ವರ್ಷದಿಂದ ಬರ್ತಿದೀವ ನಾವಿಲ್ಲಿ. ಯಪ್ಪ, ನೋಡಿ ಗೈಸ್, ಹದಿನೈದು ವರ್ಷದಿಂದ ಬರ್ತಾ ಇದೀವಿ ನಾವಿಲ್ಲಿಗೆ.
ಲೈಟಾಗಿ ನಮಗೆ ವೈಟ್ ಫೀಲ್ಡ್ ಫೋರಮ್ ಅಂದರೆ ಅಟ್ಯಾಚ್ಮೆಂಟ್ ಜಾಸ್ತಿ, because ಏನೇ ಅಂದರೂ ಸಡನ್ನಾಗಿ ನಾವು ಹೋಗೋದೇ ವೈಟ್ ಫೀಲ್ಡ್ ಫೋರಮ್ಗೆ. ಹಾಗಾಗಿ
ಓ, ಏನೋ ನೋಡ್ತೀನಿ ಅಂತಿದ್ದ ಚಿಂಟು, ಆಮೇಲೆ ನೋಡು.
ಇಲ್ಲಿ ಸಿಗಲ್ಲ ಅದು, ಇಲ್ಲೆಲ್ಲ ಸಿಗಲ್ಲ. ನಂಗೊಂದು ಹೆಡ್ಫೋನ್ ಸಿಕ್ಕಿತ್ತು ಕೋರ್ಮಂಗ್ಲಾದಲ್ಲಿ, ಚೆನ್ನಾಗಿತ್ತು.
ಕೋರಮಂಗಲ ಫೋರಮಲ್ಲಿ ಆ್ಯಪಲ್ ಔಟ್ಲೆಟ್ ವಿಸಿಟ್ ಮಾಡಬೇಕಿತ್ತಂತೆ, because ಅಲ್ಲಿ ಅವನು ಒಂದು ಇಯರ್ಫೋನ್ಸ್ ನೋಡಿದ್ದ, ಅದಕ್ಕೋಸ್ಕರ.
ನಮ್ಮ ಅಮ್ಮಂಗೋಸ್ಕರ ಲಿಫ್ಟು.
ಲಿಫ್ಟ್ ತಗೋಬೇಕು, ಇಲ್ಲ ಅಂದ್ರೆ ಎಕ್ಸಲೇಟರ್ ಅಲ್ಲಿ ಹೋಗೋದು.
ಅದ್ಯಾವ ಎಕ್ಸ್ಲಿಟ್ರು
ಎಸ್ಕಲೇಟರ್ ಚಿಂಟು.
ಚಿಂಟು, ಯಾವ ಎಕ್ಸ್ಲಿಟ್ರು?
ಕಾರಿಂದ ಬೈಕಿಂದ.
ಅಲ್ಲೇನೂ ಇಲ್ಲ ಅನ್ನಿಸ್ತು. ಹೌದು, ಮಿನಿಮಲ್ ಬಾಟನೂ ಇಲ್ಲ ಅಲ್ಲಿ. ನೋಡಿ ಗೈಸ್, ಬಾಟಾ ಶೋರೂಮ್ ಹುಡ್ಕೊಂಡು ಬಂದಿದ್ದೀವಿ. ಬಾಟಾ ಔಟ್ಲೆಟಿಗೋಸ್ಕರ ಈ ಫೋರಮಿಗೆ ಬಂದಿದ್ದೀವಿ. ನೋಡೋಣ ಇನ್ನ ಏನೇನು ತಗೋತೀವಿ ಅಂತ ಗೊತ್ತಿಲ್ಲ. ಫಸ್ಟ್ ನನ್ನ ಮಗನ ಶೂಸ್ ನೋಡಬೇಕು, ಸ್ಕೂಲ್ ಶೂಸು. ಬನ್ನಿ ನೋಡೋಣ.
ಈ ಶೂಸ್ ತಗೋ ಅಂದೆ, ಆದರೆ ನನ್ನ ಮಗ ಯಾಕೋ ಒಪ್ತಾ ಇಲ್ಲ ಈ ಶೂಸ್ ತೊಗೊಳಕ್ಕೆ. ಅವ್ರ ಪಿ ಟಿ ಸರು ಬೈತಾರೆ, ಈ ಶೂಸ್ನ ಅಲೋ ಮಾಡಲ್ಲ, ಆಮೇಲೆ ಮತ್ತೆ ನಾನು ಬೇರೆ ಕಡೆ ಎಲ್ಲೂ ಹಾಕಲ್ಲ, ಸೊ ವೇಸ್ಟ್ ಆಗುತ್ತೆ, ಅದಕ್ಕೋಸ್ಕರ ನಂಗೆ ಆ ಶೂಸ್ ಬೇಡ ಅಂತ ಹೇಳಿ ಅಲ್ಲಿ ನೋಡಿ ಕೈಯಲ್ಲಿ ಇಟ್ಕೊಂಡಿದ್ದೀನಲ್ಲ ಆ ರೀತಿ ಶೂಸ್ ಬೇಕು ಅಂದ್ಬಿಟ್ಟು ತರಿಸ್ಕೊಂಡಿದ್ದಾನೆ. ಇನ್ನೊಂದು ಕಡೆ ನಮ್ಮ ಅಮ್ಮಂಗೂ ವಾಕಿಂಗ್ ಶೂಸ್ ಬೇಕಿತ್ತಂತೆ, ಹಾಗಾಗಿ ಅವರು ಸಹ ನೋಡ್ತಾ ಇದ್ದಾರೆ ಯಾವ್ದಾದ್ರು ಶೂಸ್ ಇಷ್ಟ ಆದರೆ ಕರೆಕ್ಟ್ ಆದರೆ ತಗೊಳ್ಳೋಣ ಅಂತ. ಹೋದ ವರ್ಷವೂ ನಾನು ಬಾಟಾ ಶೂಸ್ ಹೊಸದೇ ತಕ್ಕೊಟ್ಟಿದ್ದೆ. ಕೊನೆ ಅಷ್ಟರಲ್ಲಿ ಅಮ್ಮ ನನಗಿದು ಇಷ್ಟ ಇಲ್ಲ, ಬೇಡ ನಂಗೆ ಹೊಸ ತಕ್ಕೊಡು ಅಂತ ಹಠ ಮಾಡ್ತಾಯಿದ್ದ. ಅದಕ್ಕೇ ಈ ಸಲ ಹೇಳಿದ್ದೀನಿ, ಕರೆಕ್ಟಾಗಿ ಎರಡು ಶೂಸು ಹಾಕ್ಕೊಂಡು ಫಿಟ್ನೆಸ್ ಎಲ್ಲ ಕರೆಕ್ಟಾಗಿ ಕೂತ್ಕೊಂಡ್ರೆ ಅಷ್ಟೇ ತಗೋ, ಇಲ್ಲ ಅಂದರೆ ಬೇಡ ಅಂತ. ಅದಕ್ಕೆ ಅವನು ಕ್ರಾಸ್ ಚೆಕ್ ಮಾಡ್ತಾ ಇದ್ದಾನೆ ನೋಡಿ, ವಾಕಿಂಗ್ ಎಲ್ಲ ಮಾಡಿ ಕರೆಕ್ಟಾಗಿ ಆಗತ್ತಾ ಇಲ್ಲ ಅಂತ ಎಲ್ಲ ಟೆಸ್ಟ್ ಮಾಡ್ತಾ ಇದ್ದಾನೆ. ಫೈನಲಾಗಿ ಅಂತೂ ಇಂತೂ ಇವತ್ತೊಂದು ಶಾಪಿಂಗ್ ಮಾಡಿದ್ವು. ನನ್ನ ಮಗ ಸ್ಕೂಲ್ ಶೂಸ್ ತೊಗೊಂಡ, ನಮ್ಮಮ್ಮ ವಾಕಿಂಗ್ ಶೂಸು, ನಮ್ಮಕ್ಕ ಸಾಕ್ಸ್ ತೊಗೊಂಡ್ಲು. ಸೊ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದರೆ ಊಬರ್ ಆಟೋ ಬುಕ್ ಮಾಡಿದ್ವು. ಅವ್ರು ನೋಡಿದ್ರೆ ಎಲ್ಲ ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾರೆ. ಇನ್ನು ಫೋರಮ್ ಮುಂದೆ ಇರೋ ಆಟೋದವ್ರನ್ನ ಕೇಳಿದ್ರೆ ಹೆವಿ ರೇಟ್ಸು, ಅವ್ರು ಕೇಳಿದ್ದೇ ರೇಟು ತ್ರೀ ಹಂಡ್ರೆಡ್ ರುಪೀಸ್ ಕೇಳ್ತಾ ಇದ್ದಾರೆ ಜಸ್ಟ್ ಫೋರ್ ಕಿಲೋಮೀಟರ್ಸ್ಗೆ. ಮತ್ತಿನ್ನೇನು ವಿಧಿ ಇಲ್ಲ ಅಂದ್ಬಿಟ್ಟು ಅದರಿಂದಲೇ ಹೋಗ್ತಾ ಇದ್ದೀವಿ.
ಇವಾಗ ಟೈಮ್ ಏಳುವರೆ. ಈಗ ಜಸ್ಟ್ ಬಂದು ಗೈಸ್. ಫುಲ್ ಟ್ರಾಫಿಕ್ ಇತ್ತು, ಬರೋ ಅಷ್ಟೊತ್ತಿಗೆ ಸಾಕಾಗೋಯ್ತು. ಆ್ಯಕ್ಚುಲಿ ಕೋರಮಂಗಲ ಫೋರಮಿಂದ ನಮ್ಮ ವೈಟ್ ಫೀಲ್ಡ್ ಫೋರಮ್ ಬರೋಕ್ಕೆ ಅಷ್ಟು ಟೈಮ್ ತೊಗೊಳ್ಳಿಲ್ಲ. ಆದರೆ ಈ ವೈಟ್ ಫೀಲ್ಡ್ ಫೋರಮಿಂದ ನಮ್ಮ ಮನೆಗೆ ಬರೋ ಅಷ್ಟರಲ್ಲಿ ಫುಲ್ ಟ್ರಾಫಿಕ್ಕು. ಸೊ ಇಷ್ಟೊತ್ತಾಯಿತು. ಈಗ ಜಸ್ಟ್ ಬಂದು ಕಾಫಿ ಕುಡಿದು ಫೇಸ್ ವಾಶ್ ಮಾಡಿಕೊಂಡು ಕೂತಿದ್ದೀವಿ. ಸಾಕಾಯಿತು ಗೈಸ್. ಕೊನೆಗೂ ನನ್ನ ಮಗಂಗೊಂದು ಶೂ ತಗೊಟ್ಟಿದ್ದೀನಿ, ಇರಲಿ ಎಮರ್ಜೆನ್ಸಿಗೆ ಅಂತ. ಬ್ಯಾಗ್ ಆನ್ಲೈನ್ ಮಾಡ್ಕೊಳ್ಳೋಣ ಅಂತ. ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ.
ಸೊ ಇವತ್ತಿನ ಈ ವ್ಲಾಗ್ ಇಷ್ಟೇ. ಜಸ್ಟ್ it's journey like ಬ್ಯಾಂಗ್ಳೂರಲ್ಲಿ ವೈಟ್ಫೀಲ್ಡ್ ಟು ಕೋರಮಂಗಲ ಹೇಗಿತ್ತು. ಸೊ ಕೋರಮಂಗಲ ಫೋರಮ್ಗೆ ಹೋದರೂ ಸಹ ಮತ್ತೆ ವೈಟ್ಫೀಲ್ಡ್ ಫೋರಮ್ಗೆ ಬಂದು ಶಾಪಿಂಗ್ ಮಾಡಿದ್ದೀವಿ. ಸೊ ಇದು ಒಂದು ನಮಗೆ ಆ್ಯಕ್ಚುಲಿ ಎಲ್ಲಿ ಸ್ಟಿಕ್ ಆಗಿರ್ತೀವಲ್ಲ ಅಲ್ಲೇ ಸಮ್ವೇರ್ ನಮಗೆ ಬೇಕಾಗಿರುವಂಥದ್ದು ಸಿಗತ್ತೆ. ಸೊ ಕೊನೆಗೂ ಇಲ್ಲಿ ಸಿಕ್ತು ಅವನಿಗೆ ಶೂಸು. ಇಷ್ಟೇ ಗಾಯ್ಸ್ ಇವತ್ತಿಂದು. ಈಗ ಊಟ ಮಾಡಬೇಕು, ಮಲ್ಕೋಬೇಕು, ಇನ್ನು ನಾಳೆ ಹೊರಡಬೇಕು ಅಂತ ಇದ್ದೀನಿ. ನೋಡಬೇಕು ಏನಾಗುತ್ತೆ ಅಂತ ಗೊತ್ತಿಲ್ಲ, will see, ನಾನು ಯಾವುದೋ ಹೇಳ್ತೀನಿ. ಇವತ್ತಿನ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಹಾಗೆಯೇ ಇವತ್ತು ನಂದು ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ ಇಬ್ಬರು ಸಿಸ್ಟರ್ಸ್ ಸಿಕ್ಕಿದ್ರು, ವರ್ಷ ಮತ್ತು ಕಿರಣ. ಸೊ ಅವ್ರು ಮೀಟ್ ಮಾಡಿದ್ದು ಖುಷಿ ಆಯಿತು. ಬಟ್ ನನಗೆ ತುಂಬ ಟೈಮ್ ಇರಲಿಲ್ಲ, ಯಾಕೆ ಅಂದರೆ ಫ್ಯಾಮಿಲಿ ಜೊತೆ ಹೋಗಿದ್ದೆ ಅಲ್ಲ. ಸೊ ಇವ್ರನ್ನೇ ನೋಡ್ಲಾ, ನಾನು ಅವ್ರನ್ನೇ ನೋಡ್ಲಾ ಒಂದು ಗೊತ್ತಾಗ್ತಾ ಇಲ್ಲ. ಆ ಕಡೆ ನನ್ನ ಮಗಂಗೆ ಬೇರೆ ನೋಡಬೇಕಿತ್ತು. ಸೊ ನನ್ನ ಮಗಂಗೆ ಶಾಪಿಂಗ್ ಮಾಡಿಸ್ಬೇಕಿತ್ತು. ಅಲ್ಲಿ ನಮ್ಮ ಅಕ್ಕ ಬೇರೆ ಡ್ರೆಸ್ಸಸ್ ನೋಡ್ತೀನಿ ಅಂತ ಹೋದ್ಲು. ಸೊ ಇಲ್ಲಿ ಇವ್ರ ಜೊತೆ ಇರಲ್ಲ ಏನು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಬಟ್ ಸ್ಟಿಲ್ ಹೇಗೋ ಮ್ಯಾನೇಜ್ ಮಾಡಿದ್ದೀನಿ. ಬಟ್ ಸ್ಟಿಲ್ ಏನೂ ತಿನ್ನೋಕ್ಕಾಗಲಿಲ್ಲ, ಏನೂ ಕುಡಿಯೋಕ್ಕಾಗಲಿಲ್ಲ, ಎಲ್ಲೂ ಹೊರಗೂ ಸುತ್ತಾಡೋಕ್ಕೂ ಆಗಲಿಲ್ಲ. ಬಟ್ ಒಬ್ರಿಗೊಬ್ರು ಮಾತಾಡ್ಸಿದ್ವು ಅಷ್ಟೇ ಸದ್ಯಕ್ಕೆ. ನೋಡೋಣ ನೆಕ್ಸ್ಟ್ ಟೈಮ್ ಸಿಕ್ಕಿದ್ರೆ ಒಂದು ಊಟ ಅಥವಾ ಏನಾದ್ರು ಸ್ನ್ಯಾಕ್ಸ್ ತಿನ್ನೋ ಥರ ಟೈಮ್ ಇರಬೇಕಿತ್ತು. ಬಟ್ ನನಗೆ ಅಲ್ಲಿ ಬೊಟಿಕಲ್ಲೇ ಜಾಸ್ತಿ ಟೈಮ್ ಹೊರಟೋಯ್ತು. ಆಮೇಲೆ ಇಲ್ಲಿ ಬಂದು ಮತ್ತೆ ನಾವು ಊಟ ಮಾಡಿ ನಾವು ಶಾಪಿಂಗ್ ಹೋಗೋಷ್ಟೊತ್ತಿಗೆ ಲೇಟ್ ಆಯಿತು. ನಮ್ಮದೆಲ್ಲ ಊಟ ಆಗಿ ನಾವು ಕೆಳಗೆ ಬಂದಮೇಲೆ ಅವರು ಫೋರಮ್ ರೀಚ್ ಆಗಿದ್ದು. ಹಾಗಾಗಿ ಮತ್ತೆ ನಾನು ಇಲ್ಲಿ ಬಿಟ್ಬಿಟ್ಟು ಮತ್ತೆ ಮೇಲ್ಗಡೆ ಫುಡ್ ಕೌಂಟ್ರಿಗೆ ಹೋಗೋಕ್ಕೆ ಟೈಮ್ ಇರಲಿಲ್ಲ. ಸೊ ಹೀಗಾಗಿ ಎಲ್ಲೋ ಒಂದು ಕಡೆ ಬೇಜಾರಾಯಿತು. But I am so sorry, time ಕೊಡೋಕ್ಕಾಗಲಿಲ್ಲ. I am so sorry for that. So please do excuse me guys. So ಇಷ್ಟ ಆಯಿತು ಗಾಯ್ಸ್ ಅಷ್ಟೇ.
ವರ್ಷ ಆ್ಯಂಡ್ ಕಿರಣ ಬೇಜಾರು ಮಾಡ್ಕೋಬೇಡಿ. ನೆಕ್ಸ್ಟ್ ಟೈಮ್ ಫ್ರೀ ಮಾಡಿಕೊಂಡು ಇಬ್ಬರು ಸಹ ಕೂಲಾಗಿ ಬೆಳಗ್ಗೆಯಿಂದ ಸಂಜೆ ತನಕ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡೋಣ, ಓಕೆನಾ?
ಹೋಪ್ ಸೊ ನನ್ನ ವ್ಲಾಗ್ಸ್ ಎಲ್ಲ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಇಷ್ಟ ಆದರೆ ವ್ಲಾಗ್ಸ್ನೆಲ್ಲ ನೋಡ್ತಾನೆ ಇರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys.
ನಾವು ಮನೆ ರೀಚ್ ಆಗೋ ಅಷ್ಟೊತ್ತಿಗೆ ನಮ್ಮ ದಕ್ಷ ಬಂದುಬಿಟ್ಟಿದ್ದ. ಅವನು ತ್ರೀ ತರ್ಟಿಗೆಲ್ಲ ಬರ್ತಾನೆ. ಸೊ ನಮಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದ ಅವನು. ಆ್ಯಂಡ್ ಬಂದಮೇಲೆ ಹೋಮ್ವರ್ಕ್ ಎಲ್ಲ ಮಾಡಿಸ್ಕೊಂಡ ನಮ್ಮ ಚಿಂಟುನ ಹೆಲ್ಪ್ ತೊಗೊಂಡು. ಆಮೇಲೆ ಇಬ್ಬರು ಆಟ ಆಡ್ತಾ ಇದ್ದಾರೆ ನೋಡಿ ಮಂಗಗಳ ಥರ. Thanks for watching guys, bye bye.